ಸರಿ, ಏನಕ್ಕೆ ಸರಿ ಎಲ್ಲಾರ? ಸರಿ. ಏ ಏ ನೀ ಬಿಡ, ನೀ ಕೈ ಬಿಡಿನ, ಕೈ ಬಿಡಿನ. ಏಯ್ ಸುಮ್ಕದ ಬಡತಾರ ಅವ್ರ, ಸುಮ್ಕದ
ಏ ಹೆಬ್ಬಳ್ಳಿ ಮೊಹರಮ್ಮ ವರ್ಷಕ್ಕಿಂತ ಈ ವರ್ಷ ಅಗ್ಗದಿ ಐಸಿರ್ಲಿಂದ ಸಂಪ ಮಾಡಿ ತೋರಿಸ್ತೀನಿ.
ಬಿಡು ಸ.
ಅಗ್ನಿ ಮುಲ್ಲಸಭಾ, ಅಗ್ನಿ ಒಂದು ಗಂಟೆ ಹಚ್ಚಬೇಕು.
ಇಲ್ಲೇ ಅದ್ರ.
ಬಹಳ ಜಾಗೃತಿಲಿಂದ ಅಗ್ನಿ ಕಾಯ್ಬೇಕು.
ನಮ್ಮ ಮಳಿ ಯಾವಾಗ?
ಮಳಿನೂ ಕೊಡ್ತೀನಿ. ನಾನು ಸಂಪು ಮಾಡ್ರಿ, ನಿಮ್ಮನ್ನು ಸಂಪು ಮಾಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಕರಿಬೇಕು.
ಏ ನೂರು ತೊಂಬರ್ರಪ್ಪ ಆಕಿಗ.
ಐದು ಮಂದಿ ವರ್ಷ ಏನ್ ಮಾಡ್ತೀರಿ
ತಡಿ ಅಮ್ಮ, ಅಮ್ಮ ತಡಿ, ನೂರು ತರ್ತಾರ ತಡಿ.
ಇಲ್ಲಿ ಖರೆ ಕೇಳಪ್ಪ ಹಿರಿಯ,
ಹಾ ಬಂತ್ ನೋಡಿ ಇಲ್ಲಿ.
ಮಾಡ್ತೀರಿ. ಅದರಾಗ
ಇಲ್ಲಿ
ಈ ವರ್ಷ ಅಗ್ದಿ ಮಡುಡಿ ಜಾಗ್ರತೆ ಕಾಯ್ಬೇಕು.
ತೋರ್ಸ ಅಮ್ಮಗ, ಅಮ್ಮಗ ತೋರ್ಸ ಗಾ. ಗಾ ಇಲ್ಲಿ ನೋಡಿ ಐತಿ,
ಒಂದು ಗಂಟೆಕ ಅಗ್ಗಿ ಹಚ್ಚ್ರಿ.
ತೋರ್ಸ ಅಮ್ಮಗ.
ಎಲ್ಲ ಬಂದ ಭಕ್ತರನ್ನ ಈ ವರ್ಷ ಡೋಲಿನ ಹಿರಿಯರ
ಬೇ ಅಮ್ಮ ಇಲ್ಲಿ ನೋಡಿಲ್ಲ ಅಮ್ಮ, ಗಾ
ಅಗ್ಗದಿ ಸಂಪ ಸಂಪ ಕಳಿಸ್ಬೇಕ,
ಇಲ್ಲಿ ನೋಡಿ ಬೇ ಇಲ್ಲಿ.
ನಿರಾಣ ಕಳಿಸ್ಬೇಕ. ಮಕ್ಕಳ ಫಲ ಇಲ್ಲ ಭಕ್ತರು ಬಂದಾರ ಅವ್ರನ್ನು ಒಂದು ಸೈಡ್,
ಏ ಮುಲ್ಲಸಬ ತುಗ ಕಟ್ಟಿ ಯಾಡ.
ನೌಕರಿ ಬೇಕಂದಾರ ಅವ್ರನ್ನು ಒಂದು ಸೈಡ್,
ಏ ಆಕಿ ಹೋಕ.
ಇನ್ನುಳಿದ ಭಕ್ತರ ಅವ್ರವ್ರ ಮನೆತನದ್ದು ಕಷ್ಟದ್ದು ಏನು ಕೇಳೋದಿರ್ತೈತಿ ಯಾವಾರದ್ದು ಅವ್ರನ್ನ ಒಂದು ಸಟ್ಟ.
ಹಾ ಸರಿ ಅಣ್ಣ, ಸರಿ ಅಣ್ಣ, ಸರಿ.
ಹೆಸರು, ನಿನ್ನ ಹೆಸರೇನು?
ಆ ಹೆಸರು ಬೇಕ, ಹೆಸರು ಬೇಕ, ಹೆಸರು ಹೇಳ, ಹೆಸರು ನಾ ಬರುದಿಲ್ಲ. ಹೆಸರು ಹೆಸರು ಹೇಳ,
ಏ ಹೇಳ್ಬೇ, ಹೇಳ ಮತ್ತೆ.
ಹೆಸರು ಹೇಳ, ಮತ್ತೆ ಹೆಸರು ಹೇಳ.
ಏ ಹೇಳ ಹೆಸರು ಹೇಳ.
ಹೆಸರು ಹೇಳ, ಹೆಸರು ಹೇಳ, ಇಲ್ಲಿ ಕೊಟ್ಟ ಹೋಗ್ತಾನ.
ಏ ಹೆಸರು ಹೇಳ್ಬೇ. ಏ ನೀ ಆಚೆ ಕಡೆ ತಗೋ, ನೀ ಆಚೆ ಕಡೆ ತಗೋ ತಗೋ.
ಹೆಸರು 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 ಗುರ್ಸಂಗಮ್ಮ, ಗಿಡ ಮನುಷ್ಯ ನೀನ, ನಿನ್ನ ಮರ್ಯಾದೆ ಕೊಟ್ಟಿನ ಇಷ್ಟೊತ್ತನ. ಹೇಳಿಲ್ಲ ಹೆಸರು. ನೀನ್ ಗುರ್ತ ಕೂಡ ಅಜ್ಜನ ಕೊಟ್ಟು ಹೋಗು. ಏ ಹಂಗ ಇಲ್ಲ, ಕೊಡ ಮತ್ತೆ ನೀನ. ಹಾ ಕೊಡ, ಕಿತ್ತು ಕೊಡ. ಹಾ ಕಿತ್ತು ಕೊಡ, ಸೀದಾ ಕೊಡ,
ಏ ಏನಕ್ಕೆ ಸರಿ
ಕೊಡ
ತಡಿ. ಏ ಕೊಡ್ತಾಳ ಕೊಡ್ತಾಳ.
ಸೀದಾ ಮ್ಯಾಕ.
ಏ ಕೊಡ್ತಾಳ ಕೊಡ್ತಾಳ. ಏ ಇಸ್ಕೊರಿ, ಗುರ್ತ ಇಸ್ಕೊರಿ.
ಹೊರ ಹಾಕ್ತೀನಿ ಮತ್ತೆ ಮುಂದೆ ಅಲ್ಲಿ.
ಹಾ ಇಲ್ಲ ಇಲ್ಲ, ನೀ ಹೇಳ, ಕೊಡ, ಬಡ ಬಡ ಕೊಡ, ಕೊಟ್ಬಿಡ ಕೊಟ್ಬಿಡ.
ನಡಿ, ನಡಿ ಅಲ್ಲಿ. ಸಣ್ಣ ಮಗಳಾಕಿ ಏನ್ ಮಾಡ್ತಾಳ?
ಏ ಅಮ್ಮ ಹೋಗ್ಬಿಡ
ಹೊಟ್ಟಿಗೆ ಏನ್ ತಿಂತೀನಿ? ಏನ್ ತಿಂತಿ? ಗುರ್ತು ಗೊತ್ತಾಗಲ್ಲ. ಏನ್ ಮಾಡ್ತಿ? ತಿಳುವಳಿಕೆ ಇದ್ದಕ್ಕೆ
ಕೊಡು ಮತ್ತ, ಕೊಡು ಕೊಡು,
ಕೊಡ. ಗುರ್ತ ಕುತ್ತಿಗೆ ಅಜ್ಜ ಕೊಡ, ನಾ ಹೊಳ್ಳಿ ಬರ್ಲ ಅಂತೇಳಿ ಕೊಡೋಗ ಕೊಡ. ನಾ ಬ
ಬಡ ಬಡ ಕೊಟ್ಟು ಹೋಗು.
ಕೊಡ. ಹಾ, ಯಾರ ಕಡೆ ಹಾಕೋಯಿನ ಕೊಡ.
ಬೇ ಕೊಟ್ಟು ಹೋಗ್ಬಿಡು ಅಮ್ಮ.
ಹಾ, ಇಲ್ಲಿ ಅದ, ಇಲ್ಲಿ ಐತಿ.
ಬೇ ಕೊಟ್ಟು ಹೋಗು ಬಡ ಬಡ.
ಎಲ್ಲ ಗೊತ್ತೈತಿ ನಿನಗ. ನಾನು ಹಿರೇ ಮನುಷ್ಯ, ಕುಂತೀನಿ.
ಏ
ಏನ್ ನೋಡು.
ಕೊಡು ಮತ್ತ, ಕೊಡ.
ಕೊಡ ಕೊಡ, ಕಿತ್ ಕೊಡ. ಹಾ, ಬಾಳಿ ಬರುದಿಲ್ಲ ಅಂತ ಅಂತ ಹೇಳ್ಕೊಡು. ಹಾ, ಕೊಡ ಬಡ. ಹಾ, ಹೋಗು. ಬಾಳಿ ಬರುವ ಕೊಡ.
ಏ ಆಕಿಗೆ ಹಂಗಾರ. ಏ ಏ ನೀನ್
ಇಲ್ಲ, ನಾವ ನಾವ ಮನೆಯಲ್ಲ ಇಬ್ರು ನಾವ ಅದೀವಿ.
ಇದನ್ನ ಕರ್ಕೊಂಡ್ ಹೋಗ, ದಿನ ಗೋರಿ ಕರ್ಕೊಂಬ ಇಲ್ಲಿ.
ಇದನ್ನ ನಾನು ಅಗ್ನಿಯಾಗ ಹೋಗಿಬೇಕ.
ಹೋಗಿ
ಯಾರ ಕೈಗೂ ಕೊಡುದ ಅಲ್ಲಿಂದ ನನ್ನ ಅಗ್ನ್ಯಾಗ ಹೋಗಿ ನಾಳೆ ಅಗ್ಗಿ ಹಚ್ಚು ಟೈಮ್ ಕೈ ಇಲ್ಲಿ ತೊಗೊಂಬ. ಅದು ನಾಟಕ ಮಾಡೈತಿ ಈಗ ಮಂಗಮಲು. ನಾಳೆ ಅಗ್ಗಿ ಟೈಮ್ ತೊಗೊಂಬ. ಅದು ಹೆಂಗ ಉಳಿತೈತೆ ನಾನು ನೋಡ್ತೀನಿ.
ಈಗ ಹೋಗಿ.
ಇದನ್ನ ಈಗ ಹೋಗಿ.
ಅದ್ರ ಒಗದ್ ಹೋಗು.
ಒಂದು ಚರಿಗೆ ನೀರು ಹುಟ್ಟುತ್ತಾನೆ ಇಲ್ಲಪ್ಪ.
ಏ, ಇವಲ್ಲ, ಅಲ್ಲಿ ಕರ್ಕೊಂಡು ಹೋಗು.
ದಾರಿ ಬಿಡ್ರಿ ಅವ್ರಿಗೆ, ದಾರಿ ಬಿಡ್ರಿ ಅವ್ರಿಗೆ. ಎಲ್ಲ ತರದಿಂದ ಸ್ವಾಮಿ ಮಾಡ್ತೀನಿ. ಇಡೀ ನಾ ಏನೇನು ನಾ ಏನೇನು ಹೇಳೀನಿ ಇಷ್ಟು ಮಾಡ್ಬೇಕ. ಭದ್ರವಾಗಿ ಅಗ್ನಿ ಕಾಯ್ಬೇಕ. ಹೆಬ್ಬಳ್ಳಿ ಮೊರಮ್ಮ.
ನಾವು ಕಾಯ್ಬೇಕ, ನೀನು ಕಾಯ್ಕೋಬೇಕು.
ಕಾಯ್ಕೊಳ್ಳೋದು, ನಾನು ಜಾತ್ರೆ ಮಾಡ್ಕೊಳ್ಳೋದು.